ಹಾಯ್ ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಲಕ್ಕಿ, ಹೋಗ್ಲಿ ಬಿಡೋ ರಂಗ, ಇದೊಂದು ಸಾರಿ ಮನೋಜನ್ನು ಶಾಂತಿನೂ ಕ್ಷಮಿಸ್ಬಿಡು, ನನಗೋಸ್ಕರ ಅವರನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊಳ್ತಾರೆ. ಸರಿಯಮ್ಮ ಆಯಿತು, ಇದು ಯಾರಿಗೋಸ್ಕರನೂ ಒಪ್ಕೊತಾ ಇಲ್ಲ ನಾನು, ನೀನು ಹೇಳ್ತಾ ಇದೀಯ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಅವ್ರನ್ನ ಕ್ಷಮಿಸ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಅದಕ್ಕೂ ಮುಂಚೆ ನಾನು ಹೇಳ್ದಾಗೆ ಮೀನನ ಹತ್ರ ಆ ಶಾಂತಿ ಮತ್ತು ಮನೋಜ ಇಬ್ಬರು ಕ್ಷಮೆ ಕೇಳಬೇಕು, ಅವರಿಬ್ಬರು ಮಾಡಿರೋ ತಪ್ಪಿಗೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ರಂಗನಾಥ್ ಹೇಳಿದ ತಕ್ಷಣ, ಬೇಡ ಕಣೋ, ಅದೆಲ್ಲ ಚೆನ್ನಾಗಿರಲ್ಲ ಕಣೋ ರಂಗ ಅಂತ ಲಕ್ಕಿ ಹೇಳ್ತಾರೆ. ಏನಮ್ಮ ನೀನು ಇದೇ ಥರ ಮಾತಾಡ್ತಿದ್ಯಲ್ಲ, ಮೀನು ನಡುವೆನ ಮೀನಂಗೆ ಗೊತ್ತಿಲ್ಲದೆ ತೊಗೊಂಡು ಅವಳಿಗೂ ಅವಮಾನ ಮಾಡಿದ್ದಾರೆ, ಅವ್ರ ಮನೆಯವ್ರಿಗೂ ಅವಮಾನ ಮಾಡಿದ್ದಾರೆ, ಸಾಲದಕ್ಕೆ ನಿನಗೂ ಮಾತಾಡಿದ್ದಾರೆ. ಹಾಗಿದ್ಮೇಲೆ ಅವರು ಕ್ಷಮೆ ಕೇಳಲೇಬೇಕು, ಮೀನನ ಹತ್ರ ಕ್ಷಮೆ ಕೇಳಿದ್ರೆ ಮಾತ್ರ ನಾನು ಕ್ಷಮಿಸೋದು ಅಂತ ರಂಗನಾಥ್ ಹೇಳ್ತಾರೆ. ಅದಕ್ಕೂ ಒಂದು ಕಾರಣ ಇದೆ ಕಣೋ ರಂಗ, ಒಂದು ವರ್ಷ ಆದರೂ ಶಾಂತಿ ಮೀನನ್ನು ಸೊಸೆ ಅಂತ ಒಪ್ಕೊಂಡಿಲ್ಲ. ಮುಂದೆ ಅವಳನ್ನ ಸೊಸೆ ಅಂತ ಒಪ್ಕೋಬೇಕು ಅಂದ್ಕೊಂಡ್ರು ಕೂಡ ಇವತ್ತು ಕ್ಷಮೆ ಕೇಳಿರೋದು ನೆನಪಾಗುತ್ತೆ. ಅಯ್ಯೋ, ನನ್ನ ಹತ್ರನೇ ಕ್ಷಮೆ ಕೇಳಿಸ್ಕೊಂಡ್ಲಲ್ಲ ಇವಳು ಅಂತೇಳಿ ಮೀನಿನ ಬಗ್ಗೆ ಇನ್ನೂ ದ್ವೇಷ ಜಾಸ್ತಿ ಆಗುತ್ತೆ ಶಾಂತಿಗೆ. ಅದರಿಂದ ಮೀನನ ಮುಂದಿನ ಜೀವನ ತುಂಬ ಕಷ್ಟ ಆಗ್ಬೋದು. ಇಲ್ಲ ಅಂದರೆ ಶಾಂತಿ ಅವಳನ್ನ ಸೊಸೆ ಅಂತಲೇ ಒಪ್ಕೊಂಡೇ ಇರಲೂಬಹುದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೀನನ ಹತ್ರ ಕ್ಷಮೆ ಕೇಳೋದೇನು ಬೇಡ ಶಾಂತಿ. ಮೀನನು ಇದ್ರ ಬಗ್ಗೆ ಎಲ್ಲ ಅರ್ಥ ಮಾಡ್ಕೊತಾಳೆ, ಅವಳು ಯಾರು ಬಂದು ನನಗೆ ಕ್ಷಮೆ ಕೇಳಬೇಕು ಅಂತ ಅಂದ್ಕೊಳಲ್ಲ. ಹೋಗ್ಲಿ ಬಿಡೋ ರಂಗ ಪಾಪ ಅಂತೇಳಿ ಲಕ್ಕಿ ಹೇಳ್ತಾರೆ. ಅಯ್ಯೋ, ಪ್ರತಿ ಸರಿನೂ ಹೀಗೆ ಅವ್ರನ್ನ ಕ್ಷಮಿಸ್ತಾ ಹೋದರೆ ಅವ್ರು ತಿದ್ಕೊಳ್ಳೋದು ಯಾವಾಗಮ್ಮ ಅಂತ ರಂಗನಾಥ್ ಹೇಳಿದಾಗ, ಇದು ಕಡೆ ಅವಕಾಶ ಕಣೋ ಅವರಿಗೆ, ಇದೊಂದು ಅವಕಾಶ ಕೊಟ್ಟು ನೋಡೋಣ, ಮತ್ತು ಇದೇ ಥರ ತಪ್ಪು ಮಾಡಿದ್ರೆ ನಾನೇ ಬಂದು ಅವಳು ಕಿವಿ ಹಿಡಿದು ಬುದ್ಧಿ ಕಲಿಸ್ತೀನಿ, ಇನ್ನು ಮುಂದೆ ನಾನು ಅವಳ ಜೊತೆ ಇದ್ದು ಅವಳನ್ನ ಸರಿ ಮಾಡ್ತೀನಿ ಅಂತ ಲಕ್ಕಿ ಹೇಳ್ತಾರೆ. ಆಯಿತು ಸರಿ ಬಾ ಹೋಗೋಣ, ಎಲ್ಲ ಕೆಳಗಡೆ ನಮ್ಮನ್ನು ಕಾಯ್ತಾ ಇದ್ದಾರೆ ಅಂತ ಲಕ್ಕಿ ರಂಗನಾಥ್ನ ಕೆಳಗೆ ಕರ್ಕೊಂಬರ್ತಾರೆ. ಲೇ ಶಾಂತಿ ನೋಡು, ನಾನು ರಂಗನ ಹತ್ರ ಎಲ್ಲ ಮಾತಾಡಿ ರಂಗನ್ನ ಇಲ್ಲಿ ಕರ್ಕೊಂಬಂದಿದ್ದೀನಿ, ಹೋಗಿ ಅವನ ಹತ್ರ ಕ್ಷಮೆ ಕೇಳು, ಮೀನನ ಹತ್ರ ನೀನು ಕ್ಷಮೆ ಕೇಳೋದು ಬೇಡ, ರಂಗನ ಹತ್ರ ನೀನು ಕ್ಷಮೆ ಕೇಳಲೇಬೇಕು, ಮತ್ತೆ ನಾನು ಇವಾಗ ಕ್ಷಮೆ ಕೇಳಲ್ಲ ಅಂತ ಏನು ಹೇಳಕ್ಕೆ ಹೋಗಬೇಡ, ಅವನು ನಿನ್ನ ಗಂಡ, ಅವನ ಹತ್ರ ಕೇಳಿದ್ರೆ ಏನು ತಪ್ಪಾಗಲ್ಲ, ಹಾಗೇನೆ ನಿನಗೇನು ಅವಮಾನನೂ ಆಗಲ್ಲ ಅಂತ ಲಕ್ಕಿ ಹೇಳಿದಾಗ, ಸರಿ ಆಯಿತು, ನಾನು ಮಾಡಿದ್ದು ತಪ್ಪೇನೆ, ನಾನು ನನ್ನ ತಪ್ಪನ್ನ ಒಪ್ಕೊತೀನಿ, ಇದೆಲ್ಲ ಮಾಡಿದ್ದು ನಾನು ನನ್ನ ಮಗನಿಗೋಸ್ಕರ, ಏನೋ ಕೆಟ್ಟ ಪರಿಸ್ಥಿತಿಲಿ ಇದೆಲ್ಲ ಆಗೋಯ್ತು, ಎಲ್ಲಿ ಅವನು ಏನಾದರೂ ಮಾಡ್ಕೊಂಬಿಡ್ತಾನೋ, ಬಿಸ್ನೆಸ್ಸಲ್ಲಿ ಎಲ್ಲಿ ನಷ್ಟ ಆಗ್ಬಿಡುತ್ತೋ ಅಂತ ಹೀಗೆಲ್ಲ ಮಾಡಿದೆ, ಅದಕ್ಕೆ ಇದೊಂದೇ ದಾರಿ ಇರೋದು ಅಂತೇಳಿ ನಾನು ಒಡವೆನ ಕೊಟ್ಬಿಟ್ಟೆ, ನಾನು ತಪ್ಪು ಮಾಡಿದ್ದೀನಿ, ಇನ್ನೊಂದು ಸರಿ ಈ ಥರ ತಪ್ಪಾಗದೆ ಇರೋ ಹಾಗೆ ನಾನು ನೋಡ್ಕೊತೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಬೇಜಾರು ಮಾಡಿಕೊಂಡು ಶಾಂತಿ ಹೇಳ್ತಾರೆ. ಆಗ ಲೇ ರಂಗ ಹೋಗ್ಲಿ ಮಾತಾಡೋ ಅಂತ ಲಕ್ಕಿ ಹೇಳ್ದಾಗ, ಸರಿ ಆಯಿತು ಕ್ಷಮಿಸಿದ್ದೀನಿ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ಹತ್ರ ರಂಗನಾಥ್ ಕೂಡ ಮಾತಾಡ್ತಾರೆ. ಆಗ ಶಾಂತಿಗೆ ತುಂಬ ಖುಷಿ ಆಗುತ್ತೆ. ಏಯ್ ನೀನೇನೋ ನೋಡ್ತಾ ನಿಂತಿದೀಯಾ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ನಿನ್ನಿಂದಾಗಿ ನಿಮ್ಮ ಅಪ್ಪ ಅಮ್ಮ ಮಾತು ಬಿಡೋ ಪರಿಸ್ಥಿತಿ ಬಂದಿದೆ, ಏನೋ ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಅಷ್ಟು ಓದಿದ್ದೀನಿ, ಇಷ್ಟು ಓದಿದ್ದೀನಿ, ಅಷ್ಟು ಡಿಗ್ರಿ ತಗೊಂಡಿದ್ದೀನಿ ಅಂತ ಹೇಳ್ತೀಯಲ್ಲ, ಯಾವುದಕ್ಕೂ ಪ್ರಯೋಜನ ಇಲ್ವಲ್ಲೋ ನೀನು ಅಂತ ಲಕ್ಕಿ ಬೈತಿರ್ತಾರೆ. ನಿನ್ನಿಂದ ನಿನ್ನ ಹೆಂಡ್ತಿ ರೋಹಿಣಿಗೂ ಕಷ್ಟ. ಅಲ್ಲಮ್ಮ ರೋಹಿಣಿ, ನೀನಾದರೂ ಹೇಳೋದಲ್ವಾ? ನಿನಗೆ ಒಂದು ಸ್ವಲ್ಪ ಬುದ್ಧಿ ಹೇಳ್ಕೊಡು, ಹೇಗಿರಬೇಕು ಹೇಗಿರಬಾರ್ದು ಅಂತ ಅಂತ ಲಕ್ಕಿ ಹೇಳಿದ ತಕ್ಷಣವೇ, ಅದು ಲಕ್ಕಿ, ನನಗೆ ನಿಜವಾಗ್ಲೂ ಈ ವಿಷಯ ಎಲ್ಲ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ನಾನೇ ತಡಿತಾ ಇದ್ದೆ. ಆದರೆ ಏನು ಮಾಡೋದು, ಸಮಯ ಎಲ್ಲ ಮೀರೋಗಿತ್ತು. ಹೋದ್ಮೇಲೆ ನನಗೆ ವಿಷಯ ಗೊತ್ತಾಯಿತು. ಇನ್ನೊಂದ್ಸರಿ ಈ ಥರ ಎಲ್ಲ ಆಗದೆ ಇರೋ ಥರ ನಾನು ನೋಡ್ಕೊತೀನಿ ಲಕ್ಕಿ ಅಂತ ರೋಹಿಣಿ ಹೇಳ್ತಾಳೆ. ನಾನು ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಇನ್ನೊಂದ್ಸರಿ ಈ ಥರ ಎಲ್ಲ ಆಗಲ್ಲ, ಈ ಥರ ಆಗದೆ ಇರೋ ರೀತಿ ನಾನು ನೋಡ್ಕೊತೀನಿ ಅಂತ ಮನೋಜ ರಂಗನಾಥ್ ಹತ್ರ ಕ್ಷಮೆ ಕೇಳ್ತಾನೆ. ಮೀನಾ, ನಿಮ್ಮತ್ತೆ ಏನಾದರೂ ನಿನ್ನ ಹತ್ರ ಕ್ಷಮೆ ಕೇಳಬೇಕೇನಮ್ಮ? ನೀನೇನಾದರೂ ಕ್ಷಮೆ ಕೇಳಲಿ ಅಂತ ನಿರೀಕ್ಷೆ ಮಾಡ್ತಿದ್ಯಾ ಅಂತ ಲಕ್ಕಿ ಕೇಳ್ತಾರೆ. ಇಲ್ಲ ಲಕ್ಕಿ, ನನಗೇನು ಅತ್ತೆ ಮೇಲೆ ಯಾವುದೇ ರೀತಿ ಬೇಜಾರಿಲ್ಲ. ಆದರೆ ಅವರು ನನ್ನ ತಾಯಿ ಬಗ್ಗೆ ಮಾತಾಡಿದ್ರು, ನನ್ನ ತವ್ರ ಮನೆ ಬಗ್ಗೆ ಮಾತಾಡಿದರು, ಅದೊಂದು ವಿಷಯಕ್ಕೆ ಬೇಜಾರಿದೆ ಅಷ್ಟೇ. ಅತ್ತೆ ಮೇಲೆ ನನಗೆ ಯಾವ ಥರದ್ದು ಕೋಪ ಇಲ್ಲ. ಅತ್ತೆ ನನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ನಾನು ನಿರೀಕ್ಷೆ ಮಾಡಲ್ಲ, ವಯಸ್ಸಲ್ಲಿ ಅವ್ರು ದೊಡ್ಡವರು. ಹೋಗಲಿ ಬಿಡಿ, ಟೈಮ್ ಕೆಟ್ಟಿತ್ತು. ಅಕಸ್ಮಾತ್ ಅವ್ರೇನಾದರೂ ಒಡವೆ ನನಗೆ ಬೇಕಿತ್ತು, ಈ ಥರ ಪರಿಸ್ಥಿತಿ ಆಗಿದೆ ಅಂತ ನನ್ನ ಬಂದು ಕೇಳಿದರೆ ನಾನೇ ನನ್ನ ಒಡವೆ ತಕ್ಕೊಡ್ತಾ ಇದ್ದೆ. ಆದರೆ ಅವರು ತಪ್ಪು ಮಾಡೋದನ್ನು ಮಾಡಿಬಿಟ್ಟು ನಿಮ್ಮ ಮೇಲೆ, ನನ್ನ ತವ್ರ ಮನೆ ಮೇಲೆ ಅಪಾದನೆ ಹೊರಿಸಿದ್ದು ನನಗೆ ತುಂಬ ಬೇಜಾರಾಯಿತು. ಬಿಟ್ಟರೆ ಇನ್ನೇನು ಇಲ್ಲ ಅಂತ ಮೀನಾ ಹೇಳ್ತಾಳೆ. ನಿಜವಾಗ್ಲೂ ನೀನು ಚಿಂದಂತ ಸೊಸೆ ಕಣಮ್ಮ. ಈ ಮನೇಲಿ ಬೇರೆ ಯಾರಾದರೂ ಆಗಿದ್ರೆ ನಿಜವಾಗ್ಲೂ ಸುಮ್ಮನೆ ಇರ್ತಿರ್ಲಿಲ್ಲ. ಒಡವೆನೇ ತಗೊಂಡು ನಿನಗೆ ಬೈದು ನಿನ್ನ ತವ್ರ ಮನೆಯವ್ರಿಗೆಲ್ಲ ಬೈದ್ರು ಕೂಡ ಎಲ್ಲ ಸಮಾಧಾನವಾಗಿ ಮಾತಾಡ್ತಾ ಇದೀಯಾ. ಆದರೂ ಕೂಡ ನಿನ್ನ ಬೆಲೆ ಏನು ಅಂತ ಗೊತ್ತಾಗ್ತಾ ಇಲ್ಲ ಇವ್ರುಗಳಿಗೆ ಅಂತ ಲಕ್ಕಿ ಬೈತಾ ಇರ್ತಾರೆ. ಲೇ ಮನೋಜ, ಬಾರೋ ಇಲ್ಲಿ ಅಂತ ಅಂದಾಗ, ಏನ್ ಲಕ್ಕಿ, ಏನ್ ಲಕ್ಕಿ ಗಿಫ್ಟ್ ಕೊಡ್ತೀಯಾ ಅಂತ ಮನೋಜ ಕೇಳ್ತಾನೆ. ಕೊಡ್ತೀನಿ ಕಣೋ, ಮರೆಯೋಕ್ಕಾಗದೇ ಇರೋಂಥ ಗಿಫ್ಟ್ ಕೊಡ್ತೀನಿ ನಿನಗೆ ಅಂತ ಹೇಳಿ ಕಪಾಳಕ್ಕೆ ಹೊಡಿತಾರೆ ಲಕ್ಕಿ. ಅಯ್ಯೋ ಲಕ್ಕಿ, ನನಗೆ ಯಾಕೆ ಕೊಡ್ದೆ ಅಂದಾಗ, ಇನ್ನೇನೋ ಮತ್ತೆ ಹೊಡಿದೆ ಏನಾರು ನಿನಗೆ ಮುದ್ದು ಮಾಡ್ತಾರಾ? ನಿನ್ನಿಂದ ನನ್ನ ಮಗ ಸೊಸೆ ದೂರ ಇರೋ ಥರ ಆಯಿತು, ಅದಕ್ಕೆ ನಿನಗೆ ಸರಿಯಾಗಿ ಕೊಟ್ಟಿದ್ದೀನಿ. ಮುಂದೆ ಯಾವತ್ತೂ ನೀನು ಈ ಥರ ಮಾಡಬಾರ್ದು. ಅಕಸ್ಮಾತ್ ಮಾಡಬೇಕು ಅನ್ಸಿದ್ರು ಈ ಲಕ್ಕಿ ಕೊಟ್ಟಿರೋ ಒದೆಗಳು ನಿನಗೆ ನೆನಪಾಗಬೇಕು ಅಂತ ಲಕ್ಕಿ ಹೇಳ್ದಾಗ, ಅಯ್ಯೋ ಲಕ್ಕಿ, ಇವನಿಗೆ ಮಾನ ಮರ್ಯಾದೆ ಅನ್ನೋದು ಇದ್ರೆ ತಾನೇ, ಅವನಿಗೆ ಎಷ್ಟೇ ಹೊಡೆದ್ರು ಎಷ್ಟೇ ಬೈದ್ರು ಅದೇನು ಇರೋದಿಲ್ಲ ಬಿಡಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಪೆಂಗೆ ಎಲ್ಲ ಮರ್ತೋಗಿ ಇನ್ನೇನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ದುಡ್ಡು ಒಡವೆ ಏನೇ ಕಾಣಿಸಿದ್ರು ಅದನ್ನು ಎತ್ಕೊಂಡು ಹೊರಟೋಗ್ತಾನೆ ಅಂತ ಸೂರ್ಯ ಹೇಳ್ದಾಗ, ಸೂರ್ಯ ಅವರೇ ಏನೇನೋ ಮಾತಾಡಬೇಡಿ, ಆಗಿದ್ದಾಗೋಯ್ತು, ಮತ್ತೆ ಮತ್ತೆ ಯಾಕೆ ಅದನ್ನೇ ಮಾತಾಡ್ತೀರಾ? ನಾವು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡ್ಮೇಲೂ ನೀವು ಅದನ್ನೇ ಎಷ್ಟು ಸರಿ ಹೇಳ್ತೀರಾ ಅಂತ ರೋಹಿಣಿ ಹೇಳ್ತಾಳೆ. ಗೌಡ್ರಮ್ಮ, ಸುಮ್ಮನೆ ಏನೇನೋ ಮಾತಾಡಬೇಡ, ನಾನು ಇರೋದನ್ನೇ ಹೇಳ್ತಾ ಇರೋದು. ಇವ್ನು ಮತ್ತೆ ಏನಾದರೂ ತಪ್ಪು ಮಾಡೇ ಮಾಡ್ತಾನೆ, ಮತ್ತೆ ಮೋಸ ಹೋಗೇ ಹೋಗ್ತಾನೆ ಅಂತ ಸೂರ್ಯ ಹೇಳಿ, ಅದನ್ನೆಲ್ಲ ಬಿಟ್ಟಾಕಿ ನಮಗೆ 29 ಲಕ್ಷ ಬರಬೇಕು. ಲಕ್ಕಿ, ಇವನು 29 ಲಕ್ಷ ನಮಗೆ ಕೊಟ್ಟರೆ ಇವನಿಗೆ ಮಾನ ಮರ್ಯಾದೆ ಎಲ್ಲ ಇದೆ ಅಂತ, ಇಲ್ಲ ಅಂದರೆ ಇಲ್ವೇ ಇಲ್ಲ ಅಂತ ಅರ್ಥ ಅಂತ ಸೂರ್ಯ ಹೇಳಿದ ತಕ್ಷಣ ರೋಹಿಣಿ ಮತ್ತು ಮನೋಜ್ ಮತ್ತು ಮನೆಯವರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಏನೋ ಈ ಥರ ಮಾತಾಡ್ತಿದ್ಯಾ ಅಂತ ರಂಗನಾಥ್ ಕೇಳಿದಾಗ, ಹೌದಪ್ಪ, ಇವನು ನಮಗೆ ಇವಾಗ 29 ಲಕ್ಷ ಕೊಡಬೇಕು, ದುಡ್ಡನ್ನ ಯಾವಾಗ ಕೊಡ್ತೀರಾ ಅಂತ ಬೇಗ ಬೇಗ ಹೇಳಿ ಅಂತ ಸೂರ್ಯ ಕೇಳಿದ ತಕ್ಷಣ ಅದು ಯೋಚನೆ ಮಾಡ್ತಾ ಇರ್ತಾಳೆ ರೋಹಿಣಿ. ನಮಗೂ ಒಂದು ಸ್ವಲ್ಪ ಟೈಮ್ ಬೇಕು, ಇದ್ಕಿದ್ದಂಗೆ ದುಡ್ಡು ಬೇಕು ಅಂದರೆ ಎಲ್ಲಿಂದ ಕೊಡೋದು, ಈಗ ತಾನೇ ಬಿಸ್ನೆಸ್ ಶುರು ಮಾಡಿದ್ದೀವಿ, ಇರಬರ ದುಡ್ಡೆಲ್ಲ ಬಿಸ್ನೆಸ್ಗೆ ಹಾಕಿದ್ದೀವಿ ಅಂತ ರೋಹಿಣಿ ಹೇಳಿದಾಗ, ಸರಿ, ಶೋರೂಮ್ ಇದೆಯಲ್ಲ, ಶೋರೂಮಲ್ಲಿ ಹೆಂಗೂ ತಿಂಗಳ ತಿಂಗಳ ಆದಾಯ ಬರುತ್ತೆ. ಆ ಆದಾಯದಲ್ಲಿ ಪ್ರತಿ ತಿಂಗಳು ನಮಗೆ 50-50 ಸಾವಿರ ಕೊಟ್ಟು ಆ ಸಾಲನ ತೀರಿಸ್ಬಿಡ್ಲಿ. ಹೀಗೆ ಅಂತೂ ಇವ್ರು ಕೊಡಲ್ಲ, ನಮಗೆ ಕಾಯೋಕ್ಕೂ ಆಗಲ್ಲ. ಹೆಂಗೂ ತಿಂಗಳ ತಿಂಗಳ 50,000 ನಮಗೆ ಬಂದ್ಬಿಡ್ಲಿ ಅಂತ ಸೂರ್ಯ ಹೇಳಿದ ತಕ್ಷಣ ರೋಹಿಣಿ, ಮನೋಜ್ ಮತ್ತು ಶಾಂತಿ ಶಾಕ್ ಆಗ್ತಾರೆ. ಅದೇಗ್ರಿ ಕೊಡೋಕ್ಕಾಗುತ್ತೆ? ನಿಮ್ಗೇನು ತಲೆ ಇಲ್ವಾ? ತಲೆ ಬುದ್ಧಿ ಇದ್ದು ಮಾತಾಡ್ತೀರಾ, ಬುದ್ಧಿ ಇಲ್ಲದೆ ಮಾತಾಡ್ತಿದ್ದೀರಾ? ನಾವು ಇವಾಗ ತಾನೇ ಬಿಸ್ನೆಸ್ ಶುರು ಮಾಡಿದ್ದೀವಿ, ನಮಗೂ ನಮ್ಮದೇ ಆದ ಖರ್ಚಿರುತ್ತೆ. ಮನೆಗೂ ಕೊಡಬೇಕು, ಮಾವಂಗೂ ಕೊಡಬೇಕು, ಶೋರೂಮ್ ಬಾಡಿಗೆ ಅದು ಇದು ಅಂತ ಕಟ್ತಾ ಇರಬೇಕು. ನಿಮಗೇನೆ 1,50,000 ತಿಂಗಳ 50,000 ಕೊಟ್ಬಿಟ್ರೆ ನಾವು ಜೀವನ ನಡೆಸೋದು ಹೆಂಗೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಅವರೇ, ಸೂರ್ಯ ಅವರು ಹೇಳ್ತಾ ಇರೋದು ಸರಿ ಇದೆ. ನಿಮಗೆ ಒಂದೇ ಸರಿ ಕೊಡೋಕ್ಕಾಗಲ್ಲ. ತಿಂಗಳ ತಿಂಗಳ ಇಷ್ಟು ಇಷ್ಟು ಅಂತ ಕೊಟ್ಕೊಂಡು ಹೋದರೆ ಸಾಲ ತೀರುತ್ತೆ. ಸೂರ್ಯ ಅವ್ರು ಹೇಳ್ತಾ ಇರೋದು ಸರಿ ಅಂತ ಶ್ರುತಿ ಹೇಳ್ತಾಳೆ. ಇವಳೊಬ್ಳು ಎಲ್ಲದಕ್ಕೂ ಮಧ್ಯೆ ಬಂದ್ಬಿಡ್ತಾಳೆ. ಎಲ್ಲಿಂದ ಹಿಡ್ಕೊಂಬಂದ ಆ ರವಿ ಇವಳನ್ನ ಅಂತೇಳಿ ಯಾವಾಗ ನೋಡು ಸೂರ್ಯ ಮತ್ತು ಮೀನರ್ ಪರನೇ ಮಾತಾಡ್ತಾಳೆ. ರೋಹಿಣಿ ಮತ್ತು ಶಾಂತಿ ಇಬ್ಬರು ಮನಸ್ಸೊಳಗೆ ಬೈಕೊಂತ ಇರ್ತಾರೆ ಶ್ರುತಿಗೆ. ಏನಾದರೂ ಮೀನನ್ ತಂಗಿಯಾಗಿ ಏನಾದ್ರು ಹುಟ್ಬಿಟ್ಟಿದ್ದಾಳೆ ಏನೋ ಅಂತ ನನಗೆ ಅನುಮಾನ ಆಗ್ತಾ ಇದೆ. ಯಾವಾಗ ನೋಡಿದ್ರು ಮೀನಾ ಮೀನಾ ಅಂತ ಇರ್ತಾಳೆ. ಅವಳಿಗೆ ಬೈದ್ರೆ ಸಾಕು, ಇವಳು ಮುಂದೆ ಬಂದ್ಬಿಡ್ತಾಳೆ ಅಂತ ಶಾಂತಿ ಬೈಕೊಂತ ಇರ್ತಾಳೆ. ಅದು ಅದು ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ನಾವು ಅದು ಅದು ಅಂತ ಹೇಳ್ತಿದ್ಯಲ್ಲ ಶಾಂತಿ, ನಿನ್ನ ಮಗ ನೀನು ಹೇಳಿದ್ದೆಲ್ಲ ಕೇಳ್ತಾನೆ ಅಂತ ಹೇಳ್ತಿರ್ತೀಯಲ್ಲ, ನೀನು ಕೂಡ ಒಪ್ಕೊ ಅಂತ ಹೇಳು. ಇವ್ರ ಸಾಲನ ಪ್ರತಿ ತಿಂಗಳು ಇಷ್ಟಿಷ್ಟು ಕೊಟ್ಟು ತೀರಿಸ್ತೀನಿ ಅಂತ ಹೇಳಕ್ಕೆ ಹೇಳು. ಹೇಳಿದ್ರೆ ಅವನು ಒಪ್ಕೊಂತಾನೆ ಅಂತ ಶಾಂತಿ ಹತ್ರ ಲಕ್ಕಿ ಹೇಳ್ತಾರೆ. ಲಕ್ಕಿ ಈಗ ತಾನೇ ಬಿಸ್ನೆಸ್ ಶುರು ಮಾಡಿದ್ದಾರೆ, ಇದ್ಕಿದ್ದಂಗೆ ಕೊಡಿ ಅಂದರೆ ಅವ್ರು ಎಲ್ಲಿಂದ ಕೊಡ್ತಾರೆ ಅಂತ ಶಾಂತಿ ಹೇಳಿದಾಗ, ಹಾಗಾದರೆ ಅಪ್ಪ ಕಷ್ಟಪಟ್ಟು ದುಡ್ದಿರೋ ದುಡ್ಡದು, ಅದರಲ್ಲಿ ಎಲ್ಲರಿಗೂ ಭಾಗ ಬರಬೇಕು. ಏನು ಗಿಡದಲ್ಲಿ ಕಿತ್ಕೊಂಬಂದಿದ್ರಾ? ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಶೋರೂಮಲ್ಲಿ ಆದಾಯ ಬರುತ್ತೆ, ಅದರಲ್ಲಿ ನಮಗೆಲ್ಲ ಅವ್ರು ಕೊಡ್ತಾರೆ, ಕೊಡಲೇಬೇಕಷ್ಟೇ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಹೇಳ್ತಾನೆ. ಏ ಮನೋಜ, ಕೊಡ್ತೀನಿ ಅಂತ ಒಪ್ಕೊಳ್ಳೋ ಅಂತ ಶಾಂತಿ ಹೇಳಿದ ತಕ್ಷಣ, ಅಮ್ಮ ಏನಮ್ಮ ಹೇಳ್ತಾ ಇದೀಯ ನೀನು? ತಿಂಗಳ 50,000 ಹೇಗಮ್ಮ ಕೊಡೋದು ಅಂತ ಮನೋಜ ಹೇಳ್ದಾಗ, ಪರವಾಗಿಲ್ಲ ಕಣ ಮನೋಜ, ಕೊಡ್ತೀನಿ ಅಂತ ಒಪ್ಕೋ, ನಿನ್ನ ಕೈಲಾಗುತ್ತೆ. ಹೇಗೂ ರೋಹಿಣಿನೂ ದುಡಿತಾ ಇದ್ದಾಳೆ, ನೀನು ದುಡಿತಾ ಇದೀಯಾ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ಹೇಗೂ ಕೊಟ್ಟೆ ಕೊಡ್ತೀರಾ, ಇಬ್ಬರು ಸೇರಿ ಅವ್ರ ಸಾಲನ ತೀರಿಸ್ಬಿಡ್ರಿ ಶಾಂತಿ ಹೇಳ್ದಾಗ ರೋಹಿಣಿ ಕೂಡ ಟೆನ್ಷನ್ ಮಾಡ್ಕೊಂಡು, ಇನ್ನು ಮುಗೀತು ನಮ್ಮ ಕತೆ, ಮನೇಲಾದರೂ ನೆಮ್ಮದಿಯಾಗಿರೋಣ ಅಂತ ಬಂದರೆ ಪ್ರತಿ ಸಲಿನೂ ಯಾವುದಕ್ಕಾದ್ರೂ ಜಗಳ ಆಗ್ತಾನೆ ಇರುತ್ತೆ. ಎಲ್ಲದಕ್ಕೂ ಕಾರಣ ಈ ಮನೋಜನೇ, ಬರೀ ದುಡ್ಡು ದುಡ್ಡು ಅಂತಿರ್ತಾರೆ. ಏನಪ್ಪ ಮಾಡಲಿ ನಾನು ಅಂತ ಟೆನ್ಷನ್ ಮಾಡ್ಕೊಂಡು ರೋಹಿಣಿ, ಹೇಗೋ ಚಾಯನ್ ದುಡ್ಡು ಸಿಕ್ಕಿತ್ತು, ಆರಾಮಾಗಿರ್ಬೋದು ನೆಮ್ಮದಿಯಾಗಿ ಅಂದ್ಕೊಂಡ್ರೆ ಮತ್ತೆ ಇನ್ನೊಂದು ರಾಮಾಯಣ ಶುರುವಾಯಿತು ಅಂತ ಟೆನ್ಷನ್ ಮಾಡ್ಕೊಂಡು ರೋಹಿಣಿ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.